The Great Love Story of Bible. ಒಂದಿವ್ಸ ಒಬ್ಬ ವ್ಯಕ್ತಿ ದೇವರನ್ನು ಹೀಗೆ ಕೇಳಿದ, ಕರ್ತನೇ, ನೀನು ನನಗೆ ಎಷ್ಟು ಪ್ರೀತಿಸುತ್ತೀಯಾ? ಅವನು ತನ್ನ ಕ್ರಿಯೆಯ ಮೂಲಕ ನನಗೆ ಹೇಳಿದನು, ನನ್ನ ಮಗನೇ. ಅವನು ತನ್ನ ಕೈಗಳನ್ನು ಕಲ್ವೇರಿಯ ಶಿಲುಬೆಯ ಮೇಲೆ ಚಾಚಿ ತಲೆಯನ್ನು ಬಾಗಿದನು. ಆ ಕಲ್ವೇರಿ ಶಿಲುಬೆಯ ಮೌನವು ಆತನ ಪ್ರೀತಿಯ ಬಗ್ಗೆ ನನಗೆ ತುಂಬಾ ವಿಷಯಗಳನ್ನು ತಿಳಿಸಿತು. ಯೋಹಾನ ಹದಿನೈದು ಹದಿಮೂರು. ಪ್ರಾಣವನ್ನೇ ಸ್ನೇಹಿತರಿಗೋಸ್ಕರ ಕೊಡುವ ಪ್ರೀತಿಗಿಂತ ಹೆಚ್ಚಿನ ಪ್ರೀತಿಯು ಯಾವುದೂ ಇಲ್ಲ. ಹೌದು, ಯೇಸು ನಮ್ಮನ್ನು ಅಷ್ಟು ಪ್ರೀತಿಸಿದನು, ಆತನು ತನ್ನ ಪ್ರಾಣವನ್ನು ಕೊಟ್ಟನು, ನಾವು ಶಾಶ್ವತವಾಗಿ ಬದುಕಲು. ರೋಮಾಪುರ ಐದು ಎಂಟು. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಅವನ ಪ್ರೀತಿ ಶಾಶ್ವತವಾಗಿದೆ. ಅವನ ಬಲಿದಾನವು ನನ್ನ ಮತ್ತು ನಿನ್ನಿಗಾಗಿ. ಶಿಲುಬೆಯ ಮೇಲೆ ಪ್ರೀತಿ ಶಾಶ್ವತವಾಗಿ ಬರೆಯಲ್ಪಟ್ಟಿತು. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಯೋಹಾನ ಮೂರು ಹದಿನಾರು. ಅಷ್ಟೊಂದು ಅವನು ನನ್ನನ್ನು ಪ್ರೀತಿಸಿದ್ದಾನೆ. ಅಷ್ಟೊಂದು ಅವನು ನಿನ್ನನ್ನು ಪ್ರೀತಿಸಿದ್ದಾನೆ. ಇದೇ ನಿಜವಾದ ಪ್ರೀತಿ. ಆಮೆನ್.
Thank you for watching this video. Please like, share, comment and subscribe. And support our channel at Remnant Church Ministry.